ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂಥ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಎರಡು ದಿನ ರಜೆ ಇದ್ದಿದ್ರಿಂದ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ನಾನು ಇಲ್ಲಿವರೆಗೂ ಯಾವೆಲ್ಲ ಕಂಪನಿಗಳ ಬಗ್ಗೆ ಅಪ್ಡೇಟ್ಗಳು ಬಂದಿದೆಯೋ ಅಂತ ಸ್ಟಾಕ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಓವರ್ ನೈಟ್ ಬೇರೆ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಬನ್ನಿ ನೋಡ್ತಾ ಹೋಗೋಣ ಯಾವೆಲ್ಲ ಷೇರುಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ಗಳಿದ್ದಾವೆ ಅಂತ. ಗೆಳೆಯರೆ, ಮೊದಲಿಗೆ ಸ್ಟಾಕ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಅದಾನಿ ಗ್ರೂಪ್ನ ಷೇರುಗಳು ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ಯಾಕಂದ್ರೆ ಸಪರೇಟ್ ವಿಡಿಯೋದಲ್ಲಿ ನಿನ್ನೆ ತಿಳಿಸ್ಕೊಟ್ಟಿದ್ದೀನಿ ನಿಮ್ಗೆ. ಅದಾನಿ ಗ್ರೂಪ್ನ ಮೇಲೆ ಮತ್ತೊಮ್ಮೆ ಅಮೆರಿಕದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಲಂಚದ ಆರೋಪಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಕಂಪನಿ ಪ್ರಾಜೆಕ್ಟ್ ಗಳನ್ನ ಪಡ್ಕೊಳ್ಳಿಕ್ಕೆ ಗವರ್ನಮೆಂಟ್ ಅಫಿಷಿಯಲ್ಸ್ಗೆ ಲಂಚವನ್ನ ಕೊಟ್ಟಿದೆ ಅನ್ನೋ ಆರೋಪದ ಮೇಲೆ ಇನ್ವೆಸ್ಟಿಗೇಷನ್ ಅನ್ನು ಶುರು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಅದಾನಿ ಗ್ರೂಪ್ನ ಎಲ್ಲ ಷೇರುಗಳು ಸುದ್ದಿಯಲ್ಲಿರುತ್ತೆ. ನಾನು ಇಲ್ಲಿ ಫ್ಲಾಗ್ಶಿಪ್ ಕಂಪನಿ ಆಗಿರುವಂತಹ ಅದಾನಿ ಎಂಟರ್ಪ್ರೈಸಸ್ ನ ಮಾತ್ರ ತೋರಿಸ್ತಾ ಇದ್ದೀನಿ. ಅದಾನಿ ಗ್ರೂಪ್ನ ಎಲ್ಲ ಷೇರುಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಅದಾನಿ ಪವರ್ ಆಗ್ಬೋದು, ಅದಾನಿ ಪೋರ್ಟ್ಸ್ ಆಗ್ಬೋದು, ಅದಾನಿ ಟ್ರಾನ್ಸ್ಮಿಷನ್, ಅದಾನಿ ಗ್ರೀನ್ ಎಲ್ಲ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಿ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ ಕೇಸ್ ಆ ನ್ಯೂಸ್ ಬಗ್ಗೆ ಗೊತ್ತಿಲ್ಲ ಅಂತ ಈ ವಿಡಿಯೋನ ನೋಡಬಹುದು. ಅದಾನಿ ಗ್ರೂಪ್ ಷೇರುಗಳಿಗೆ ಬ್ಯಾಡ್ ನ್ಯೂಸ್, ಈ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ನೆಕ್ಸ್ಟ್ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಅಂದ್ರೆ ಮ್ಯೂಚುವಲ್ ಫಂಡ್ಸ್ ಪ್ರೊವೈಡ್ ಮಾಡುವಂತ ಕಂಪನೀಸ್. ಇದ್ರ ಬಗ್ಗೆ ಕೂಡ ಈಗಾಗಲೇ ನಾನು ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ ಸಪರೇಟ್ ವಿಡಿಯೋದಲ್ಲಿ. ಸೆಬಿ ಈ ಕಂಪನಿಗಳಿಗೆ ಸ್ಟ್ರೆಸ್ ಟೆಸ್ಟ್ ಮಾಡಿ ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಆರ್ಡರ್ ಮಾಡಿತ್ತು. ಸೊ ಈಗಾಗಲೇ ಎಲ್ಲ ಕಂಪನಿಗಳು ಕೂಡ ಅದನ್ನ ಮಾಡಿ ರಿಸಲ್ಟ್ ಕೊಟ್ಟಿದ್ದಾವೆ. ಸೊ ಆ ರಿಸಲ್ಟ್ ನ ಕಾರಣಕ್ಕೆ ಎ ಎಂ ಸಿ ಕಂಪನೀಸ್ ನಾಳೆ ಸುದ್ದಿಯಲ್ಲಿರುತ್ತೆ. ಹಾಗಾಗಿ H D F C asset management company ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. Next Nippon Life India asset management company, ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. Next Aditya Birla Sun Life A M C, next U T I asset management company. ನಾಲ್ಕು ಲಿಸ್ಟೆಡ್ ಕಂಪನೀಸ್. ಇನ್ನು ಸಾಕಷ್ಟು ಮ್ಯೂಚುವಲ್ ಫಂಡ್ಗಳಿದಾವೆ, ಬಟ್ ಲಿಸ್ಟೆಡ್ ಎಂಟಿಟೀಸ್ ಅಲ್ಲಿ ಇವು ನಾಲ್ಕು ಮೇಜರ್. ಸೊ ನಾಳೆ ಎಲ್ಲ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಆಫ್ಟರ್ ಸ್ಟ್ರೆಸ್ ಟೆಸ್ಟ್ ರಿಸಲ್ಟ್. ನೋಡೋಣ ಇವುಗಳ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ನಾಳೆ ಅಂತ. ನೆಕ್ಸ್ಟ್ ಎಸ್ ಬಿ ಐ ಕೂಡ ನಿಮ್ಮ ರಡಾರ್ ಇರಲಿ. ಕಾರಣ ಈಗಾಗಲೇ ಎಲೆಕ್ಟೋರಲ್ ಬಾಂಡ್ಸ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಬಂದಿದೆ. ಸೊ ಆ ಕಾರಣಕ್ಕಾಗಿ ಎಸ್ ಬಿ ಐ ಕೂಡ ಸುದ್ದಿಯಲ್ಲಿರುತ್ತೆ. ಜೊತೆಗೆ ನಾಳೆ ಕೂಡ ಕೋರ್ಟ್ ಅಲ್ಲಿ ಹಿಯರಿಂಗ್ ಇದೆ ಎಲೆಕ್ಟೋರಲ್ ಬಾಂಡ್ಸ್ ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಎಸ್ ಬಿ ಐ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ. ನೆಕ್ಸ್ಟ್ ಇ ವಿ ಸ್ಟಾಕ್ಗಳು, ಇವುಗಳ ಮೇಲೂ ಕೂಡ ನಿಮ್ಮ ಕಣ್ಣನ್ನ ಇಟ್ಟಿರಬೇಕಾಗುತ್ತೆ. ಯಾಕೆಂತಂದ್ರೆ ಹೊಸದಾಗಿ ಇ ವಿ ಪಾಲಿಸಿಯನ್ನ ಸರ್ಕಾರ ಶುಕ್ರವಾರ ಅನೌನ್ಸ್ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇ ವಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ, ಎಸ್ಪೆಷಲಿ ಪ್ಯಾಸೆಂಜರ್ ಕಾರ್ಸ್. ಸೊ ಇದು ತುಂಬಾನೇ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಸ್ಪೇರ್ಸ್ ಅಥವಾ ಆಟೋ ಎನ್ಸಿಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ನಾಳೆ. ನೆಕ್ಸ್ಟ್ ಹಾಕಿ ಬರೋದಾದ್ರೆ ಇರ್ಕಾನ್ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ ನಾಳೆ. ಯಾಕೆಂತಂದ್ರೆ ಕಂಪನಿಗೆ ಆರ್ನೂರ ಮೂವತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸೊ ಭರ್ಜರಿ ಆರ್ಡರ್ ಅಂತಾನೆ ಹೇಳ್ಬೋದು. ಆರ್ನೂರ ಮೂವತ್ತು ಕೋಟಿ ಅಂದ್ರೆ ಸಣ್ಣ ಅಮೌಂಟ್ ಏನಲ್ಲ. ಸೊ ಆ ಕಾರಣದಿಂದ ಇರ್ಕಾನ್ ಇಂಟರ್ನ್ಯಾಷನಲ್ ಕೂಡ ನಿಮ್ಮ ರಡಾರ್ ಇರಲಿ. ಯಾವ ರೀತಿ ನಾಳೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ ಅಬ್ಸರ್ವ್ ಮಾಡೋದು. ಮೊನ್ನೆ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. ಮಾರ್ನಿಂಗ್ ಡೌನ್ ಆದ್ರೂ ಮಧ್ಯಾಹ್ನದ ನಂತರ ಒಳ್ಳೆ ರಿಕವರಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಸೊ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಅಲ್ಲಿ ಅಂತ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ರೈಲ್ಟೆಲ್, ಅಗೇನ್ ಇನ್ನೊಂದು ರೈಲ್ವೆಗೆ ಸಂಬಂಧಪಟ್ಟಂತ ಕಂಪನಿ. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಮೊನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಈ ಕಂಪನಿಗೂ ಕೂಡ ನೂರ ಮೂವತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆ ಕಾರಣಕ್ಕಾಗಿ ರೈಲ್ಟೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇಲ್ಲೇ ನೋಡಬಹುದು, RailTel bags order worth one thirty crore from Bihar Education Project Council. So ನಿಮ್ಮ ರಡಾರ್ ಅಲ್ಲಿ ರೈಲ್ಟೆಲ್ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಸಾಲ್ಸಾರ್ ಟೆಕ್ನೋ, ನಿಮ್ಮೆಲ್ಲರ ಫೇವರೇಟ್ ಸ್ಟಾಕ್. ತುಂಬಾ ಜನ ಪದೇ ಪದೇ ಪ್ರಶ್ನೆ ಮಾಡ್ತಾ ಇರ್ತೀರಿ ಕಂಪನಿ ಬಗ್ಗೆ. ಇದ್ರ ಬಗ್ಗೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಕಂಪನಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಕ್ವಿಸೇಷನ್ ಮಾಡಿದೆ. ಅಕ್ವಿಸೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಅದರಲ್ಲಿ ಹೈಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ ಒಂದು ಕಂಪನಿಯನ್ನ ಅಕ್ವೈರ್ ಮಾಡ್ಕೊಳ್ಳಿಕ್ಕೆ. ಆ ಕಾರಣದಿಂದ ಸಾಲ್ಸಾರ್ ಟೆಕ್ನೋ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ ಅವಿನ್ಯೂ ಸೂಪರ್ ಮಾರ್ಟ್, ಇದರಲ್ಲಿ ಮ್ಯಾನೇಜೀರಿಯಲ್ ಪೊಸಿಷನ್ಸ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ. ಜೊತೆಗೆ ಕಂಪನಿ ಒಂದು ಅಕ್ವಿಸೇಷನ್ ಕೂಡ ಮಾಡಿದೆ. ಅದರ ಜೊತೆ ಕಂಪನಿ ಹೊಸ ಸ್ಟೋರ್ ಅನ್ನು ಕೂಡ ಓಪನ್ ಮಾಡ್ತಿದೆ, ಸಾರಿ ಓಪನ್ ಮಾಡಿದೆ ಇವತ್ತು ವಿಶಾಖಪಟ್ಟಣಂ ಅಲ್ಲಿ. ಈ ಮೂರು ಸುದ್ದಿಗಳು ಈ ಸ್ಟಾಕ್ ಗೆ ಸಂಬಂಧಪಟ್ಟಂತೆ ಇದಾವೆ. ಸೊ ಒಂದಲ್ಲ ಎರಡಲ್ಲ ಮೂರು ಸುದ್ದಿಗಳಿದಾವೆ. ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ. ಬಿಸ್ನೆಸ್ ಅಕ್ವಿಸೇಷನ್ ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಂಡಿದೆ ಒಂದು ಕಂಪನಿಯಲ್ಲಿ. ಹಾಗೆ ಒಂದು ಹೊಸ ಸ್ಟೋರ್ ಅನ್ನು ಕೂಡ ಶುರು ಮಾಡಿ. ಈ ಮೂರು ಕಾರಣಗಳಿಗೆ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು large cap company. One year performance ಅನ್ನು ನಾವು ನೋಡಿದ್ರೆ ಹದಿನಾರು percent, but highly volatile performance ಅನ್ನು ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಸಿಕ್ಸ್ಟಿ ಪರ್ಸೆಂಟ್. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ ಇನ್ನೂ ಡೌನ್ ಅಲ್ಲೇ ಇದೆ, ರಿಕವರಿ ಮಾಡೇ ಇಲ್ಲ. ನೋಡಬಹುದು ಇಪ್ಪತ್ತಾರು ಪರ್ಸೆಂಟ್ ಈಗಲೂ ಕೂಡ ಡೌನ್ ಅಲ್ಲಿ ಇದೆ ಸ್ಟಾಕ್. ಬಟ್ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಕಾಂಪಿಟೇಷನ್ ಜಾಸ್ತಿ ಇದೆ ಈ ಸೆಗ್ಮೆಂಟ್ ಅಲ್ಲಿ, ಹಾಗಾಗಿ ಸ್ವಲ್ಪ ಸ್ಟ್ರಗಲ್ ಮಾಡಿದೆ. ಬಟ್ ಕಮ್ ಬ್ಯಾಕ್ ಮಾಡುವಂತ ತಾಕತ್ತು ಕಂಪನಿಗೆ ಖಂಡಿತ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಒಳ್ಳೆ ಕಂಪನಿ. ಜೊತೆಗೆ ನಾಳೆ ನಿಮ್ಮ ರಡಾರ್ ಅಲ್ಲಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಕೆ ಎಸ್ ಬಿ, ಈ ಕಂಪನಿ ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಕಂಪನಿಗೆ ಇನ್ನೂರ ಅರವತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಹನ್ನೆರಡು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಸೆವೆಂಟಿ ನೈನ್ ಪರ್ಸೆಂಟ್ ರಿಟರ್ನ್ಸ್ ಇದೆ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈವ್ ಇಯರ್ಸ್ ಅಲ್ಲಿ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿ ಬಗ್ಗೆ. ಜೊತೆಗೆ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಇನ್ನೂರ ಅರವತ್ತೇಳು ಕೋಟಿ ಆರ್ಡರ್ ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ನೆಕ್ಸ್ಟ್ ಟೊರೆಂಟ್ ಪವರ್, ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದೀನಿ. ಕಂಪನಿಗೆ ಮೂರ್ ಸಾವಿರದ ಆರ್ನೂರ ಐವತ್ತು ಕೋಟಿ ಮೌಲ್ಯದ ಪ್ರಾಜೆಕ್ಟ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಮೊನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ನಾಳೆ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಐವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿ, ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಜೊತೆಗೆ ನಾಳೆ ನಿಮ್ಮ ರಡಾರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ ಆಗಿ ಬರೋದಾದ್ರೆ ಕೆ ಪಿ ಐ ಗ್ರೀನ್, ಈ ಕಂಪನಿ ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇರಲಿ.
ಕಾರಣ ಕಂಪನಿಗೆ hundred megawatt solar power project ಸಿಕ್ಕಿದೆ ಮಹಾರಾಷ್ಟ್ರದಿಂದ. ಆ ಕಾರಣಕ್ಕಾಗಿ ಕೆಪಿಐ ಗ್ರೀನ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಎಂಟು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಾವೀಗಾಗಲೇ ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ವಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ H L. Again H L ಸುದ್ದಿಯಲ್ಲಿರುತ್ತೆ. ಮೊನ್ನೆ ಕೂಡ ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ, ಎಂಟು ಸಾವಿರದ ಎಪ್ಪತ್ಮೂರು ಕೋಟಿ ಆರ್ಡರ್ ಸಿಕ್ಕಿದೆ ಅಂತ. ಬಟ್ ಅಗೇನ್ ಈಗ ಇನ್ನೂ ಒಂದು ಆರ್ಡರ್ ಆಡ್ ಆಗಿದೆ ಇದಕ್ಕೆ. ನೀವು ಇಲ್ಲಿ ನೋಡಬಹುದು, ನಿನ್ನೆ ಸಾರಿ ಮೊನ್ನೆ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಡಾರ್ನಿಯರ್ ಏರ್ ಕ್ರಾಫ್ಟ್ ಗೆ ಸಂಬಂಧಪಟ್ಟಂತೆ ಆರ್ಡರ್ ಸಿಕ್ಕಿದೆ. ಎರಡ್ ಸಾವಿರದ ಎಂಟುನೂರ ತೊಂಬತ್ತು ಕೋಟಿ ಆರ್ಡರ್ ಇದು. ಇಪ್ಪತ್ತೈದು ಡಾರ್ನಿಯರ್ ಏರ್ ಕ್ರಾಫ್ಟ್, ಇಂಡಿಯನ್ ನೇವಿಗೆ ಈ ಏರ್ ಕ್ರಾಫ್ಟ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಪ್ರಾಜೆಕ್ಟ್ ಇದು. ಎರಡ್ ಸಾವಿರದ ಎಂಟುನೂರ ತೊಂಬತ್ತು ಕೋಟಿ ಪ್ರಾಜೆಕ್ಟ್ ಎಚ್ ಎಲ್ ಗೆ ಸಿಕ್ಕಿದೆ. ಸೊ ಈ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಬರುತ್ತೆ ಅಂತ. ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ದಾಟಿದೆ ಈಗ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Next R V N L. R V N L ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಮಹಾರಾಷ್ಟ್ರದಿಂದ ಮೆಟ್ರೋ ರೈಲ್ ಪ್ರಾಜೆಕ್ಟ್ ಸಿಕ್ಕಿದೆ. ಬಟ್ ಎಷ್ಟು ಅಮೌಂಟ್ ಅಂತ ಗೊತ್ತಿಲ್ಲ. ನೀವು ಇಲ್ಲಿ ನೋಡಬಹುದು, R V N L receives L O A for Pune metro rail project. So ಈ ಕಾರಣಕ್ಕಾಗಿ ಆರ್ ವಿ ಎನ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ನಾಳೆ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಮೊನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ನೋಡೋಣ ನಾಳೆ ಯಾವ ರೀತಿ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಬಿ ಎಲ್. ಹದಿನೈದನೇ ತಾರೀಕು ಬಿ ಎಲ್ ನ ಬೋರ್ಡ್ ಮೀಟಿಂಗ್ ಇತ್ತು. ಸೊ ಬೋರ್ಡ್ ಮೀಟಿಂಗ್ ಅಲ್ಲಿ ಕಂಪನಿ ಇಂಟರಿಮ್ ಡಿವಿಡೆಂಡ್ ಕೊಡುವಂತ ನಿರ್ಧಾರವನ್ನು ಮಾಡಿದೆ. ಸೊ ನಾವು ಇದನ್ನ ನ್ಯೂಸ್ ಅಲ್ಲಿ ಇಲ್ಲಿ ನೋಡೋದಾದ್ರೆ ನೋಡಬಹುದು, Multibagger defence P S U declare seventy percent interim dividend. Seventy percent ಅಂದ ತಕ್ಷಣ ಖುಷಿ ಆಗಬೇಡಿ. Seventy percent in the sense company stock ನ ಫೇಸ್ ವ್ಯಾಲ್ಯೂ ಮೇಲೆ ಇದು ಇರುತ್ತೆ. So one rupee face value ಇರೋದ್ರಿಂದ ಸೆವೆಂಟಿ ಪರ್ಸೆಂಟ್ ಅಂದ್ರೆ ಸೆವೆಂಟಿ ಪೈಸೆ per share, seventy paise dividend company announce ಮಾಡಿದೆ. ನೆಕ್ಸ್ಟ್ ಕೋಫೋರ್ಜ್. ಕೋಫೋರ್ಜ್ ಕ್ಯೂ I P ಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನು ತಗೊಂಡಿದೆ, ಕ್ಯೂ ಐ ಪಿ ಲಾಂಚ್ ಮಾಡಲಿಕ್ಕೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಕೆಲವು ಸಲ ನಾವು ಇತ್ತೀಚೆಗೆ ಹಲವಾರು ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ, especially Q I P launch ಮಾಡಿದಾಗ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಕೆಲವು ಕಂಪನಿಗಳದ್ದು. ಆ ಕಾರಣಕ್ಕಾಗಿ ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಫಂಡ್ ರೈಸಿಂಗ್ ಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನು ತಗೊಂಡಿದೆ ಥ್ರೂ ಕ್ಯೂ ಐ ಪಿ ಮೂಲಕ, ಅಂದ್ರೆ ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಪ್ಲೇಸ್ಮೆಂಟ್. ಇಲ್ಲಿ ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ, ರಿಟೇಲ್ ಇನ್ವೆಸ್ಟರ್ಸ್ಗೆ ಇರೋದಿಲ್ಲ. ಆ ಕಾರಣಕ್ಕಾಗಿ ಕೋಫೋರ್ಜ್ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ನಾಳೆ ಅಂತ. Next Concor. Company C W C ಜೊತೆ ಎಂ ಒ ಯು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ, ಬಿಸ್ನೆಸ್ಗೆ ಸಂಬಂಧಪಟ್ಟಂತ ಒಪ್ಪಂದ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಅಗೇನ್ ಇದು ಕೂಡ ರೈಲ್ವೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ಕಂಪನಿ, ಹಾಗೆ ಲಾಜಿಸ್ಟಿಕ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಐವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ forty six percent, five years ಅಲ್ಲಿ sixty eight percent. Especially twenty twenty ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಮೇಲೆ ಹೋಗ್ತಿದೆ, ಬಟ್ ವಾಲಟೈಲ್ ಇದೆ ಸ್ಟಾಕ್ ಪರ್ಫಾರ್ಮೆನ್ಸ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. Next H D F C life ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಜಿ ಎಸ್ ಟಿ ಡಿಮಾಂಡ್ ಬಂದಿದೆ. ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ಜಿ ಎಸ್ ಟಿ ಡಿಮಾಂಡ್ ಕಂಪನಿಗೆ ಬಂದಿದೆ. ಆ ಕಾರಣಕ್ಕಾಗಿ H D F C life ಕೂಡ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನು ಕೂಡ. ನೆಕ್ಸ್ಟ್ ಸ್ಟಾಕ್ ಝೊಮ್ಯಾಟೊ. ಝೊಮ್ಯಾಟೊಗೂ ಕೂಡ ಎಂಟೂವರೆ ಕೋಟಿ ಜಿ ಎಸ್ ಟಿ ಡಿಮಾಂಡ್ ಬಂದಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಮೊನ್ನೆ ಸ್ಟಾಕ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಒಂದು ಪಾಯಿಂಟ್ ಮೂವತ್ತೊಂಬತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ನೀವಿಲ್ಲೇ ನೋಡಬಹುದು, Company received G S T penalty notice. ಸುಮಾರು ಎಂಟೂವರೆ ಕೋಟಿ ಡಿಮಾಂಡ್ ಇದೆ ಜಿ ಎಸ್ ಟಿ ಪೇ ಮಾಡಬೇಕು ಅಂತ. ಆ ಕಾರಣಕ್ಕಾಗಿ ಝೊಮ್ಯಾಟೊ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ ನಿಮ್ಮ ರಡಾರ್ ಇಟ್ಕೊಂಡು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. In case six months performance ಅನ್ನು ನೋಡಿದ್ರೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಕಂಪನಿಯಲ್ಲಿ ಎಸ್ಪೆಷಲಿ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಸೊ ಇನ್ ಕೇಸ್ ಇದೇ ರೀತಿ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ಕಂಟಿನ್ಯೂ ಮಾಡಿದ್ರೆ ನಾವು ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಇಲ್ಲಿ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಸ್ಟಾಕ್ ಅಲ್ಲಿ ಈ ಜಿ ಎಸ್ ಟಿ ಡಿಮಾಂಡ್ ಗೆ ಸಂಬಂಧಪಟ್ಟಂತೆ. Next J S W energy. ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಐನೂರು ಮೆಗಾವಾಟ್ ವಿಂಡ್ ಪವರ್ ಪ್ರಾಜೆಕ್ಟ್ ಸಿಕ್ಕಿದೆ. ಈಗಾಗಲೇ ಈ ಕಂಪನಿಗೆ ಆರ್ಡರ್ ಸಿಕ್ಕಿತ್ತು, ಈಗ ಅಡಿಷನಲ್ ಐನೂರು ಮೆಗಾವಾಟ್ ಆಡ್ ಆಗಿತ್ತು. ಸೊ ಅಡಿಷನ್ ಆಗ್ಲಿ ಹೊಸ ಪ್ರಾಜೆಕ್ಟ್ ಸಿಗ್ಲಿ, ಎರಡು ಕೂಡ ಒಂದೇ ಕಂಪನಿಗೆ ಬಿಸ್ನೆಸ್ ಆದಂಗಾಯ್ತು. ಐನೂರು ಮೆಗಾವಾಟ್ ವಿಂಡ್ ಪವರ್ ಪ್ರಾಜೆಕ್ಟ್ ಸಿಕ್ಕಿರೋದ್ರಿಂದ ಪಾಸಿಟಿವ್ ನ್ಯೂಸ್ ಅಂದ್ಕೊಳ್ಬಹುದು. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಎಂಬತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ six fifty percent maximum performance ಕೂಡ ನೋಡಬಹುದು. ಅಗೇನ್ ಇಲ್ಲೂ ಕೂಡ ನೋಡಬಹುದು, ಎನರ್ಜಿ ಸೆಗ್ಮೆಂಟ್ ನ ಸ್ಟಾಕ್ ಟ್ವೆಂಟಿ ಟ್ವೆಂಟಿ ವರೆಗೂ ಪರ್ಫಾರ್ಮೆನ್ಸ್ ಇಲ್ಲ, ತದನಂತರ ರಾಕೆಟ್. ಸೊ ನೀವು ಯಾವುದೇ ಪವರ್ ಸೆಕ್ಟರ್ ಹಾಗೂ ಎನರ್ಜಿ ಸೆಕ್ಟರ್ ನ ಸ್ಟಾಕ್ ಗಳನ್ನ ತೆಗೆದು ನೋಡಿ, ಸೊ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ ಮೆಜಾರಿಟಿ ಸ್ಟಾಕ್ ಗಳಲ್ಲಿ. ಕೆಲವೇ ಕೆಲವು ಸ್ಟಾಕ್ ಗಳು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿರೋದು, ಇಲ್ಲೂ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನ್ಯೂಸ್ಗೆ ಸಂಬಂಧಪಟ್ಟಂತೆ ನಾಳೆ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೇ, ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಅನ್ನ ಸಾಧ್ಯವಾದಷ್ಟು ಕಡಿಮೆ ಸಮಯದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಹಾಗೆ ಇಲ್ಲಿವರೆಗೂ ಬಂದಿರುವಂತ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಕವರ್ ಮಾಡಿದ್ಮೇಲೆ ಬಂದಿರುವಂತ ಅಪ್ಡೇಟ್ಸ್ ಅನ್ನ ಸಾಧ್ಯವಾದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಕಮ್ಯುನಿಟಿ ಟ್ಯಾಬ್ ಆದ್ರೂ ಅಪ್ಡೇಟ್ ಮಾಡ್ತೀನಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.